ನಾನು ಹತ್ತನೇ ವಾರ್ಡಿನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸರ್ಫರಾಜ್ ನವಾಜ್ ಮಾಸೂರ್, ಹತ್ತನೇ ವಾರ್ಡ್ ಕಾಂಗ್ರೆಸ್ ಅಭ್ಯರ್ಥಿ. ಇವಾಗ ನಾವು ನಾಮಿನೇಷನ್ ಕೊಟ್ಟಿದ್ದೀವಿ. ನಮ್ಮ ಹದಿನೈದಕ್ಕೂ ಹದಿನೈದು ಕ್ಯಾಂಡಿಡೇಟ್ ಇವತ್ತೆಲ್ಲ ನಾಮಿನೇಷನ್ ಕೊಡ್ಲಿಕ್ಕೆ ಆ, ಸನ್ಮಾನ್ಯ ಶಾಸಕರಾದ you B Banakar ಹಾಗೂ ಮಾಜಿ ಶಾಸಕರಾದ ಬಿ ಎಚ್ ಬನ್ನಿಕೋಟ್ರವರ ಸಮಕ್ಷಮ ಹಾಗೂ ನಮ್ಮ ಜಿಲ್ಲಾ ಅಧ್ಯಕ್ಷ ಸಂಜೀವ್ ನೀರ್ಗಿರಿ ಅವರು ಅಧ್ಯಕ್ಷತೆಯಲ್ಲಿ ನಾವು ಬಂದು ಇವತ್ತು ನಾಮಿನೇಷನ್ ಕೊಟ್ಟಿದ್ದೀವಿ. ನಾವು ಇಲ್ಲಿ ವಾತಾವರಣ ಅಂತೂ ಕಾಂಗ್ರೆಸ್ಸಿಂದ ಬಹಳ ಚೆನ್ನಾಗಿದೆ. ಹದಿನೈದರಲ್ಲಿ ಹನ್ನೆರಡರಿಂದ ಹದಿಮೂರು ಸೀಟ್ ಗೆಲ್ಲೇ ಗೆಲ್ತೀವಿ ಅನ್ನೋದು ಇವತ್ತು ನಾವು ಭರವಸೆಯಿಂದ, ವಿಶ್ವಾಸದಿಂದ ಹೇಳಕ್ ಬಯಸ್ತಾ ಇದ್ದೀನಿ.
ಸರ್, ಹತ್ತನೇ ವಾರ್ಡಿನಲ್ಲಿ ಅಷ್ಟು ಬಹಳ ಕಾಂಪಿಟೇಷನ್ ಇತ್ತು.
ಹ್ಮ್
ಲಾಸ್ಟಿಗೆ ನಿಮ್ ಸೀಟ್ ಆಗಿದೆ. ಏನು ಏನು ಅನ್ಸ್ತಾ ಇದೆ?
ಹತ್ತನೇ ವಾರ್ಡ್ನ್ಯಾಗ ಕಾಂಪಿಟೇಷನ್ ಇತ್ತು. ನಾವು ಅವ್ರಿಗೆ ಮನವೊಲಿಸಿದೀವಿ. ಅವರು ನಮ್ಮ ಪರವಾಗಿ ಅದಾರ. ಇವತ್ತು ನಾವು ಅವ್ರಿಗೆ ಮನಿ ಮನಿಗೆ ಹೋಗಿ ಎಲ್ಲಾ ಕಾಂಗ್ರೆಸ್ ಮುಖಂಡರ ಸಮೇತ ನಾವು ಹೋಗಿ ಮನಿಗೆ ಭೇಟಿಯಾಗಿವಿ. ನಮ್ಗೆ ವಿಶ್ವಾಸ ಇದೆ, ಅವರು ಹಿಂದ್ ಎಂಟನೇ ತಾರೀಕು ಮಟ್ಟ ಅಲ್ಲ, ಕೊನೆಯ ದಿನಾಂಕ ಇರೋದ್ರಿಂದ ಅದರೊಳಗೆ ವಾಪಸ್ ತಕ್ಕಂತಾರ, ನಮ್ಗೆ ಬೆಂಬಲ ಕೊಡ್ತಾರ ಅನ್ನೋದು ಆ ವಿಶ್ವಾಸ ನನ್ಗೂ ಹಾಗೂ ನಮ್ಮ ಮುಖಂಡರಿಗಿದೆ.
ಇದು ಪಟ್- ಇದು ಪಟ್ಟಣ ಪಂಚಾಯತ್ ಮೊದಲನೇ ಚುನಾವಣೆ ಈ ತಾಲೂಕಿನಲ್ಲಿ.
ಹ್ಮ್.
ಏನ್ ಅನ್ಸ್ತಾ ಇದೆ ಸರ್?
ಇದು ಮ- ಮೊಟ್ಟ ಮೊದಲನೇದು. ಇದು ಪ್ರಥಮ ಬಾರಿ ರಟ್ಟೆಹಳ್ಳಿಗೆ ಪಟ್ಟಣ ಪಂಚಾಯತಿ ಚುನಾವಣೆ ಬಂದಿದೆ. ಚುನಾವಣೆಯಲ್ಲಿ ಮಹತ್ವದ ಇದ್ರಾಗ ಏನಂದ್ರೆ, ಇವತ್ತು ನಮ್ಮ ಸಿಟ್ಟಿಂಗ್ ಎಂ ಎಲ್ ಆರ್ ಆದ ಶ್ರೀ you V Banakar ಹಾಗೂ ಮಾಜಿ ಎಂ ಎಲ್ ಆರ್ ಆದ ಬಿ ಎಚ್ ಬನ್ನಿಕೋಡು ಹಾಗೂ ನಮ್ಮ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರ ಕಾಂಗ್ರೆಸ್ ಇರೋದ್ರಿಂದ ಇಲ್ಲಿ ನಮ್ಗೆ ಬಹಳಷ್ಟು ಪ್ರೋತ್ಸಾಹ ಇದೆ. ಹದಿನೈದರಲ್ಲಿ ಹನ್ನೆರಡರಿಂದ ಹದಿಮೂರು ಗೆಲ್ಲಕ್ಕೆ ಯಾವುದು ಅನುಮಾನ ಇಲ್ಲ.
ಸರ್, ರಟ್ಟೆಹಳ್ಳಿ ತಾಲೂಕು.
ತಾಲೂಕಿಗೆ ಬಹಳ ಹೋರಾಟ ಮಾಡೀವಿ. ಇದು ಒಂದು ಬಿಟ್ಟು ನಾಲ್ಕು ಸಲ ಬೆಂಗಳೂರು ಹೋಗಿದೀವಿ. ನಮ್ಗೆ ಎಲ್ಲರೂ ಇಡೀ ಊರವರ ಮುಖಂಡರು ಎಲ್ಲರೂ ಕೂಡಿ, ಆ ಎಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡಿ ಎಲ್ಲ ಅನುಕೂಲ ಮಾಡಿದ್ದಾರೆ.
ಸರ್, ಈಗ ಮೊದಲನೇ ಚುನಾವಣೆಯಲ್ಲಿ ಸರ್ಫರಾಜ್ ಅವರು ಅನುಭವ ಇಲ್ಲ ಅಂತ ಸ್ವಲ್ಪ ಬಹಳ ಜನ ನಿಮ್ಗೆ ಟೀಕೆ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ?
ಅದೇ ಎಲ್ಲಾ ಮತದಾರರು ಎಲ್ಲ ನಮ್ಮ ಪರವಾಗಿ ಅದಾರ. ನಾವು ಮಾಡಿ ಏನ್ ನಮ್ಮ ರಾಜ್ಯ ಸರ್ಕಾರದ ಮಹತ್ವದ ಐದು ಗ್ಯಾರಂಟಿ ಇದೆ, ಇದೆಲ್ಲ ನಾವು ಜನರಿಗೆ ಹೇಳ್ತೀವಿ. ಆ ಅಧಿಕಾರ ಸಿಕ್ಮ್ಯಾಗ ಏನ್ ಮಾಡ್ತೀವಿ ಅಂತ ಹೇಳಿ ಈಗ ಹೇಳೋದ್ಕಿಂತ ನಮ್ಮ ಅಧಿಕಾರ ನೋಡಿ ಯಾರು ಟೀಕೆ ಮಾತಾಡ್ದ ಮಾಡ್ತಾ ಇದಾರ, ಅವ್ರಿಗೆ ಉತ್ತರ ತನಗ್ ತಾನೇ ಸಿಗ್ತೈತೆ ಅಂತೇಳಿ ನಾ ಬ- ಹೇಳಕ್ ಬಯಸ್ತೀವಿ.
ನಿಮ್ಮ ವಾರ್ಡ್ ನಿಮ್ಮ ವಾರ್ಡ್ ಬಹಳ ಜನ ಬಂಡಾಯ ಕಾಂಗ್ರೆಸ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ಅವ್ರಿಗೆ ಏನ್ ಹೇಳ್ತಾರೆ?
ಅವ್ರ ಬಗ್ಗೆ ನಾವು ಇವತ್ತೆಲ್ಲ ಗಮನಿಸಿ ಎಲ್ಲಾ ಮುಖಂಡರು, ಕಾಂಗ್ರೆಸ್ ಪಕ್ಷದ ಮುಖಂಡರ ಜೊತೆಗೆ ನಾವು ಮಾತಾಡಿ ಅವ್ರಿಗೆ ವಿಶ್ವಾಸಕ್ಕೆ ತಗೊಳಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ನಮ್ಗೆ ಬಹಳ ಆ, ಬಹಳ ಇದರಿಂದ ನಾವು ಮನೆ ಒಲಿಸ್ ಮನೆ ಒಲಿಸಿ ಅವ್ರಿಗೆ ಹೇಳಿದೀವಿ. ಅವ್ರು ಎಂಟನೇ ತಾರೀಕು ಕೊನೆಯ ದಿನ ಇರೋದ್ರಿಂದ ಅವ್ರು ಬಂದು ನಮ್ಗೆ ವಿಶ್ವಾಸ, ನಮ್ಗೆ ಬಹುಮತ ಕೊಡ್ತಾರೆ, ನಮ್ ಜೊತೆ ಸೇರಿ ಚುನಾವಣೆ ಮಾಡ್ತಾರ ಅನ್ನೋದು ವಿಶ್ವಾಸ ನನ್ಗಿದೆ.